ಎಸ್ ಕೆ ನ್ಯೂಸ್ ಮುಳಬಾಗಿಲು ಡಿಜಿಟಲ್ ಸುದ್ದಿ ಸುದ್ದಿವಾಹಿನಿಗೆ ಶ್ರೀ ಇವತ್ತು ನಮ್ಮ ಮುಳಬಾಗಿಲು ತಾಲೂಕಿಗೆ ಒಂದು ಅಘಾತ ಆಗಿರ್ತಕ್ಕರ್ತಕ್ಕಂಥ ಒಂದು ಘಟ್ಟೆ ಅಂತ ಹೇಳ್ಬೋದು ರಾಜಕೀಯ ಪಕ್ಷ ಯಾವುದೇ ಆಗಿದ್ರು ಕೂಡ ವ್ಯಕ್ತಿ ನಮಗೆ ತುಂಬ ಇಂಪಾರ್ಟೆಂಟ್ ಆಗಿರ್ತಾರೆ ಬೆಳಗ್ಗೆ ಒಂದು ವಿಷಯ ಗೊತ್ತಾಗಿ ನಾನೇ ಗೌಡರು ಫೋನ್ ಮಾಡಿದಾಗ ತುಂಬ ನೋವಾಯಿತು ನೆನ್ನೆ ತಾನೇ ನಾನು ಮಾತಾಡ್ಸ್ಕೊಂಡು ಹೋಗಿದ್ದೆ ಕಾವ್ಯ ಗ್ರಾಂಡಲ್ಲಿ ರಾಮನಗರಡ್ಡು ಮತ್ತು ಇವರು ನೀಲಕಂಠಿ ಕಾಫಿ ಕುಡಿತಾ ಇದ್ದರು ನನ್ನೇ ವಿಶ್ ಮಾಡ್ಕೊಂಡೆ ಬೆಳಗ್ಗೆ ಗೊತ್ತಾಗಿ ಇವರು ಇಲ್ಲಂದಾಗ ಒಂಥರ ಶಾಕ್ ಆಯಿತು ಸೊ ಭಗವಂತ ಭವಿಷ್ಯ ನಾನೊಂದೇ ಮಾತು ಕೇಳೋದು ಇಡೀ ಕುಟುಂಬಕ್ಕೆ ಒಂದು ದುಃಖ ತರ್ಕೊಳ್ತಕ್ಕಂಥ ಶಕ್ತಿ ಕೊಡಲಿ ಬಹುಶಃ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ದೊಡ್ಡ ಆಘಾತ ಅಂತ ಹೇಳ್ಬೋದು ಅವರ ಒಂದು ಹೋರಾಟ ಅವರ ಒಂದು ಪ್ಲಾನು ನಮಗೆಲ್ಲ ಒಂದು ಉಚ್ಚೇಜನೆ ಕೊಡ್ತಾ ಇತ್ತು ನಾನು ಕೂಡ ಸಾಕಷ್ಟು ಮೀಡಿಯಾದಲ್ಲಿ ಕೂಡ ಕೇಳಿದ್ದೆ ಅವರ ಮಾರ್ಗದರ್ಶನ ಕೂಡ ತೊಗೊಳ್ತೀನಿ ಕೂಡ ಹೇಳಿದ್ದೆ ಸಾಕಷ್ಟು ಬಾರಿ ಹೇಳಿದರು ವಿದ್ಯೆ ದಾಟಿಲಿ ವರ್ಕ್ ಮಾಡ್ತಾಯಿದ್ದೀರಿ ಒಳ್ಳೆಯದಾಗಲಿ ಅಂತ ಕೂಡ ಹೇಳಿದರು ಇವತ್ತು ಅವರಿಲ್ಲ ಕಾರಣಕ್ಕೂ ಅಷ್ಟೇ ನಮ್ಮ ತಾಲೂಕು ತುಂಬ ದುಃಖದಲ್ಲಿದೆ ಬಹುಶಃ ಆ ಕುಟುಂಬಕ್ಕೆ ಮತ್ತು ಕಾಂಗ್ರೆಸ್ ಪಕ್ಷದ ಎಲ್ಲ ಕಾರ್ಯಕರ್ತರಿಗೆ ಎಲ್ಲ ನಾಯಕರಿಗೆ ಆ ದುಃಖನ ತಡ್ಕೊಳ್ಳತಕ್ಕಂಥ ಶಕ್ತಿ ಕೊಡಲಿ ಅಂತ ಈ ಸಂದರ್ಭದಲ್ಲಿ ಅವರ ಆತ್ಮಶಾಂತಿಗೆ ಆತ್ಮಕ್ಕೆ ಶಾಂತಿ ಸಿಗಲಿ ಭಗವಂತ ಒಳ್ಳೇದು ಮಾಡಲಿ ಅವ್ರಿಗೆ ಆತ್ಮಕ್ಕೆ ಅಂತ ಹೇಳ್ತಾ ಈ ದುಃಖನ ಬರ್ತಕ್ಕಂಥ ಶಕ್ತಿ ಇಡೀ ತಾಲೂಕು ಜನತೆಗೆ ಕೊಡಲಿ ಅಂತ ನಾನು ಕೇಳ್ಕೊತೇನೆ ಇನ್ನೊಂದು ಕಡೆ ರಾಜಕೀಯ ವ್ಯಕ್ತಿಗಳಿಗೆ ಒತ್ತಡಗಳು ಜಾಸ್ತಿ ಈ ಥರ ಏನಾದರೂ ಇಲ್ಲ ಖಂಡಿತವಾಗ್ಲೂ ಅದು ನನಗೂ ಒಂದು ಎಲ್ಲೋ ಒಂದು ಕಡೆ ಅನಿಸ್ತು ಲಾಸ್ಟ್ ಫಿಫ್ಟೀನ್ ಡೇಸ್ ಬ್ಯಾಕ್ ಸಿಕ್ತ ಕೂಡ ಯಾಕಣ್ಣ ವೀಕ್ ಆಗ್ತೀನಿ ಅಂತ ಕೇಳಿದೆ ಏ ಇಲ್ಲವ ಇಲ್ಲ ಮುಂಚೆ ಚೆನ್ನಾಗಿದ್ದೀನಿ ಅಂತ ಕೂಡ ಬಹುಶಃ ಎಲ್ಲೋ ಒಂದು ಕಡೆ ಈ ರಾಜಕಾರಣದಲ್ಲಿ ಈ ರಾಜಕೀಯ ಒತ್ತಡಗಳು ನಮ್ಮ ಲೈಫ್ ಸ್ಟೈಲು ಎಷ್ಟೊತ್ತಿಗೆ ಮಲಗೋದು ಎಷ್ಟೊತ್ತಿಗೆ ಎದ್ದೇಳೋದು ಎಷ್ಟೊತ್ತಿಗೆ ಊಟ ಮಾಡೋದು ಇವೆಲ್ಲ ಆರೋಗ್ಯಕ್ಕೆ ತೊಂದರೆ ಕೊಡ್ತವೆ ಯಾಕಂದರೆ ನಾವು ಕೂಡ ಅನುಭವಿಸ್ತಾ ಇದ್ದೀವಿ ಅದನ್ನು ಬಹುಶಃ ನನ್ನೇ ಇದ್ದ ವ್ಯಕ್ತಿ ಇವತ್ತಿಲ್ಲ ಅಂತಂದರೆ ಅದು ಭವಿಷ್ಯ ನಾವು ಇರ್ತಕ್ಕಂಥವರೆಲ್ಲರೂ ನಾವು ಕಚ್ಚೆತ್ಕೊಬೇಕು ಯಾವುದು ಶಾಶ್ವತ ಅಲ್ಲ ಅಂತ ಬರೀ ರಾಜಕಾರಣದಲ್ಲಿ ಅವರು ಇವರು ಎಲ್ಲ ಒದ್ದಾಡ್ಸಾಯ್ತೀವಿ ಯಾವುದು ಶಾಶ್ವತ ಅಲ್ಲ ಖಂಡಿತವಾಗಿ ನಾವು ಮಾಡ್ತಕ್ಕಂಥ ಕೆಲಸದಲ್ಲಿ ನಮ್ಮ ಶಾಶ್ವತ ಅಂತ ಹೇಳ್ಬೋದು ಬಟ್ ನೀಲಕಂಠಗೌಡರು ಇವತ್ತಿಲ್ಲ ಅಂತಂದರೆ ಅದೊಂದು ಇದು ಭಿಕ್ಷ ಆಗಿತ್ತು ಆಲ್ಪ ನೀಲಕಂಠರು ಅವ್ರದ್ದೇ ಆಗ್ತಕ್ಕಂಥ ಕೆಲವು ಇದು ಮಾಡಿದ್ದಾರೆ ಖಂಡಿತವಾಗ್ಲೂ ಯಾಕೋ ಒಂಥರ ದುಃಖ ಇಲ್ಲ ಅದು ಬೆಳಗ್ಗೆನೇ ಗೊತ್ತಾಯಿತು ಸೆಷನ್ ಮುಗಿಸ್ಕೊಂಡು ನೇರವಾಗಿ ಇಲ್ಲಿ ಬಂದ್ವಿ ಇದರಲ್ಲಿ ನಮ್ಮದಲ್ಲಿ ಯಾವುದೂ ಪಕ್ಷ ಭೇದ ಇಲ್ಲದೆ ವ್ಯಕ್ತಿ ಆರಾತ್ಮಕ ಶಾಂತಿ ಸಿಗಲಿ ಅಂತ ದೇವರು ನಾನು ಕೇಳ್ಕೊಂತ ದೇಶ ರಾಜಕಾರಣ ಬೇಡ ಅಂತ ಯಾವುದೇ ಕಾರಣಕ್ಕೂ ದ್ವೇಷ ರಾಜಕಾರಣ ಬೇಡ ಖಂಡಿತವಾಗಿ ಯಾರಿಗೂ ಬೇಡ ಅದು ಯಾರಿಗೂ ಹೆಲ್ತಿ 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 ಅಷ್ಟೆ ಹೆಲ್ತಿ ನಮ್ಮ ಮುಳಬಾಗಲ್ ತಾಲೂಕಲ್ಲಿ ಆ ಥರ ಇಲ್ಲ ಬೇರೆ ತಾಲೂಕು ಹೋಲಿಕೆ ಮಾಡಿದ್ರೆ ನಮ್ಮ ಮುಳಬಾಗಲ್ ತಾಲೂಕಲ್ಲಿ ಆ ಥರದ್ದು ದೇಶ ರಾಜಕಾರಣಿ ಇಲ್ಲ ನಾವೆಲ್ಲ ಒಂದೇ ಅಭಿವೃದ್ಧಿ ವಿಚಾರಕ್ಕೆ ಬಂದಾಗ ನಾವೆಲ್ಲ ಒಂದೇ ದೇವರು ಆ ಕುಟುಂಬಕ್ಕೆ ದುಃಖ ಶಕ್ತಿ ಕೊಡಲಿ ಅಂತ ಕೇಳ್ತೀನಿ ಥ್ಯಾಂಕ್ ಯು